ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಸ್ನೇಹಿತರೆ, welcome to Namma Anveshane ಮತ್ತೊಂದು ವಿಡಿಯೋ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ನೀವು ಆಲ್ರೆಡಿ ಅಪ್ಡೇಟ್ ನಿಮ್ಗೆ ಆಲ್ರೆಡಿ ಗೊತ್ತಾಗಿದೆ. ನಾನೇ ಲೇಟಾಗಿ ವಿಡಿಯೋ ಮಾಡ್ತಾ ಇದ್ದೀನಿ, ಸ್ವಲ್ಪ ಆಚೆ ಹೋಗಿದ್ದೆ, ಅದಕ್ಕೋಸ್ಕರ ರೋಡಲ್ಲೇ ವಿಡಿಯೋ ಮಾಡ್ತಾ ಇದ್ದೀನಿ. ಏನಪ್ಪ ಅಪ್ಡೇಟ್ ಅಂದ್ರೆ, ನಮ್ಮ ಕೇಂದ್ರ ಸರ್ಕಾರದಿಂದ ಒಂದು ನಮ್ಮೆಲ್ಲ ಲೈಕ್ ಬೈಕ್ ಟ್ಯಾಕ್ಸಿ ಏನ್ ರೈಡ್ ಮಾಡ್ತಾ ಇದ್ರಿ ರೈಡರ್ಸ್ಗೆ ಈಗ ಒಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಆದ್ರೆ ಕೈಗೆ ಬಂದಿದ್ ಬೈಕ್ ಬರಲ್ಲ, ಆ ತರ ಪರಿಸ್ಥಿತಿ ಈಗ. ಬಟ್ ಏನ್ ವಿಚಾರ ಅಂತ ನಿಮ್ಗೆ ಮೊದಲೇದಾಗಿ ತಿಳ್ಸ್ಕೊಟ್ಬಿಡ್ತೀನಿ. ಬೈಕ್ ಟ್ಯಾಕ್ಸಿಗೆ ಈಗ ಮೊದಲೇ ಕೇಂದ್ರ ಸರ್ಕಾರದಿಂದ ಒಂದು ಆದೇಶ ಕೊಟ್ಟಿದ್ರು, ಬೇಕಾದ್ರೆ ನಿಮ್ಮ ಒಂದು ಸ್ಟೇಟ್ ಅಲ್ಲಿ ನೀವು ಬೈಕ್ ಟ್ಯಾಕ್ಸಿನ ಮಾಡ್ಕೊಬಹುದು. ಸೊ ಆದ್ರೆ ಸ್ಟೇಟ್ ನ ಗೌರ್ಮೆಂಟ್ ನ ಪರ್ಮಿಷನ್ ಬೇಕು ಅಂತ ಮೊದಲೇ ಒಂದು ಅನೌನ್ಸ್ಮೆಂಟ್ ಕೊಟ್ಟಿದ್ರು. ಆದ್ರೆ ಅದರ ಬೆನ್ನಲ್ಲೇ ಇನ್ನೊಂದು ಸ್ಟ್ರೈಕ್ ಲೈಕ್ ನಡೆದಿತ್ತು. ಈಗ ಒಂದು ಆರ್ಟಿಕಲ್ ಓದೇಳ್ಬಿಡ್ತೀನಿ, ಸೊ ಅದಾದ್ಮೇಲೆ ನಿಮ್ಗೆ ಕಂಪ್ಲೀಟ್ ಆಗಿ ಮಾಹಿತಿ ಕೊಡ್ತೀನಿ. ಬೈಕ್ ಟ್ಯಾಕ್ಸಿಗೆ ಕೇಂದ್ರದ ಅಸ್ತು, ರಾಜ್ಯಗಳ ಅನುಮತಿ ಕಡ್ಡಾಯ. ಓಕೆನಾ? ಬೈಕ್ ಟ್ಯಾಕ್ಸಿ ಕರ್ನಾಟಕ ಆ, ಸರ್ಕಾರ ನಿಷೇಧ ಹೇರಿ ಅದರ ವಿರುದ್ಧ ದೊಡ್ಡ ಮಟ್ಟದ ಪ್ರತಿಭಟನೆ ನಡೆಯುತ್ತಿರುವ ಹೊತ್ತಿನಲ್ಲಿ ಬೈಕ್ ಟ್ಯಾಕ್ಸಿ ಸವಾರರಿಗೆ ಸೇವೆಗೆ ಕೇಂದ್ರ ಸರ್ಕಾರ ಅನುಮತಿ ನೀಡಿದೆ. ವಾಣಿಜ್ಯೇತರ ಖಾಸಗಿ ಆ, ವ- ಖಾಸಗಿ ಬೈಕ್ಗಳನ್ನು ಬಳಸಿಕೊಂಡು ಅಗ್ರಿಗೇಟ್ಗಳು ಅಗ್ರಿಗೇಟ್ಗಳ ಕಂಪ್ನಿ ಬೈಕ್ ಟ್ಯಾಕ್ಸಿ ಸೇವೆ ನೀಡಬಹುದು. ಆದರೆ ಇದಕ್ಕೆ ಆಯಾ ರಾಜ್ಯದ ಸರ್ಕಾರಗಳ ಅನುಮತಿ ಕಡ್ಡಾಯ ಎಂದು ಕೇಂದ್ರ ಸರ್ಕಾರ ಹೇಳಿದೆ. ಸೊ ನಿಮ್ಗೆಲ್ಲ ಗೊತ್ತಿದೆ, ಆಲ್ರೆಡಿ ಬೈಕ್ ಟ್ಯಾಕ್ಸಿ ಮಾಡೋದಕ್ಕೆ ಕೇಂದ್ರ ಸರ್ಕಾರ ಅನುಮತಿ ಕೊಟ್ಟಿದೆ. ಆದ್ರೆ ಅವರು ಪಾಯಿಂಟ್ ಇರ್ತಾ ಹೇಳ್ತಾ ಇರೋದೇನಪ್ಪಾ ಅಂದ್ರೆ, ನಿಮ್ಮ ರಾಜ್ಯದ ಗೌರ್ಮೆಂಟ್ ಏನಿದೆ ಆ ಗೌರ್ಮೆಂಟ್ ಅವರು ಪರ್ಮಿಷನ್ ಬೇಕು, ಅವರು ಒಪ್ಪಿಗೆ ಬೇಕು ಅಂತ ಅವ್ರು ಹೇಳ್ತಾ ಇರೋದು ಕ್ಲಿಯರ್ ಆಗಿ. ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ, ದೊಡ್ಡ ಸಮಸ್ಯೆ ಇದ್ದಿದ್ದು ಆ, ಸುಮಾರು ಲೈಕ್ ಪಾಯಿಂಟ್ ಔಟ್ ಮಾಡ್ತಿದ್ದು ಎಲ್ಲೋ ಬೋರ್ಡ್ ಅಲ್ಲಿ ಮಾಡ್ಬೇಕಾ, ವೈಟ್ ಬೋರ್ಡ್ ಅಲ್ಲಿ ಮಾಡ್ಬೇಕಾ, ಎಲ್ಲೋ ಬೋರ್ಡ್ ಅಲ್ಲಿ ಮಾಡಬಾರ್ದಾ ಮಾಡಬಾರ್ದಾ ಮಾಡಬಹುದಾ ಅನ್ನೋದಿತ್ತು. ಈಗ ಕೇಂದ್ರ ಸರ್ಕಾರದಿಂದನೇ ಒಂದು ಲೈಕ್ ಒಂದು ನೋಟಿಫಿಕೇಶನ್ ಅಂತಾನೆ ಬಂದಿದೆ. ಅದು ಏನಪ್ಪಾ ಅಂದ್ರೆ ಒಂದು ಆ- ಆದೇಶ ಬಂದಿದೆ. ಅದು ಏನಪ್ಪಾ ಅಂತಂದ್ರೆ ವೈಟ್ ಬೋರ್ಡ್ ಅಲ್ಲಿ ಕೂಡ ಮಾಡಬಹುದು ಅಗ್ರಿಗೇಟ್ ಕಂಪ್ನಿಗಳು ಬೈಕ್ ಟ್ಯಾಕ್ಸಿನ, ಆದ್ರೆ ಅವ್ರದೇ ಆದಂತಹ ಲೈಕ್ ಆ ರಾಜ್ಯದಲ್ಲಿ ಏನಿದೆ ಲೈಕ್ ಗೌರ್ಮೆಂಟ್ ಏನಿರ್ತಾರೆ ಅವರ ಪರ್ಮಿಷನ್ ಬೇಕು ಅಂತ. ಈಗ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಬೈಕ್ ಬಂದಿದ್ ಕೈಗೆ ಬಂದಿದ್ ಬೈಕ್ ಬರಲ್ಲ. ಏನಕ್ಕೆ ಅಂತಂದ್ರೆ ಈಗ ನಿಮ್ಗೆಲ್ಲ ಗೊತ್ತಿದೆ, ನಮ್ಮ ಒಂದು ಸ್ಟೇಟ್ ಅಲ್ಲಿ ಏನೆಲ್ಲ ಆಗ್ತಿದೆ ನಿಮ್ಗೆಲ್ಲ ಗೊತ್ತಿದೆ. ಆಲ್ರೆಡಿ ನಮ್ ಗೌರ್ಮೆಂಟ್ ಏನಿದೆ ಲೈಕ್ ಆ ಗೌರ್ಮೆಂಟ್ ಅವರು ಈಗ ಒಪ್ಕೊಂತಿಲ್ಲ, ಯಾವ್ದೇ ರೀತಿ ವೈಟ್ ಬೋರ್ಡ್ ಮಾಡೋದಕ್ಕೆ ಯಾವ್ದೇ ರೀತಿ ಪರ್ಮಿಷನ್ ಒಪ್ಕೊಂತ ಇಲ್ಲ. ಅವರು ಕ್ಲಿಯರ್ ಆಗಿ ಕೋರ್ಟ್ ಅಲ್ಲಿ ಈಗ ಕೇಸ್ ನಡೀತಾ ಇದೆ. ಇವತ್ತಿನ ನೀವೇನೇನ್ ಈಗ ವಿಡಿಯೋ ನೋಡ್ತಿದ್ರ, ಇವತ್ತು ಕೋರ್ಟ್ ಅಲ್ಲಿ ಹಿಯರಿಂಗ್ ಇತ್ತು, ನೋಡ್ಬೇಕು ಏನ್ ಬರುತ್ತೆ ಏನು ಅಂತ. ಬಟ್ ಆದ್ರೆ ಇದು ಲೈಕ್ ಏನೋ ನಮ್ಗೆ ಗೊತ್ತಿಲ್ಲ, ಒಂದೇನೋ ಒಂದು ಗುಡ್ ನ್ಯೂಸ್ ಬರೋ ತರ ಇದೆ ಅಂತ ನನ್ನ ಒಂದು ಅಭಿಪ್ರಾಯ. ಏನಕ್ಕೆ ಅಂತಂದ್ರೆ ಈಗ ಇಷ್ಟು ದಿವಸ ಕೇಂದ್ರ ಸರ್ಕಾರ ಏನ್ ಹೇಳ್ತಿತ್ತು ಅಂದ್ರೆ ಬೈಕ್ ಟ್ಯಾಕ್ಸಿ ಮಾಡ್ಕೊಳ್ಳಿ ಅಂತ ಇತ್ತು. ಆದ್ರೆ ಈಗ ಇನ್ನೊಂದು ಹೆಜ್ಜೆ ಮುಂದೆ ಬಂದು ವೈಟ್ ಬೋರ್ಡ್ ಅಲ್ಲಿ ಕೂಡ ನೀವು ಮಾಡ್ಕೋಬಹುದು, ಆದ್ರೆ ನಿಮ್ಮ ಗೌರ್ಮೆಂಟ್ ಇದು ಬೇಕು ಅಂತ ಹೇಳಿದ್ದಾರೆ. ಸೊ ಇದನ್ನ ಬೆನ್ನಲ್ಲೇ ನೋಡ್ಬೇಕು, ನಮ್ಮ ಕೋರ್ಟ್ ಅಲ್ಲಿ ಹೈಕೋರ್ಟ್ ಅಲ್ಲಿ ಏನಾದ್ರು ಇದನ್ನ ಉದ್ದೇಶ ಇಟ್ಕೊಂಡು ಅಟ್ಲೀಸ್ಟ್ ನಮ್ಮ ಈಗ್ಲಾದ್ರೂನು ನಮ್ಮ ಒಂದಷ್ಟು ಜನ ರೈಡರ್ಸ್ಗೆ ಅವರ ಕಷ್ಟನ ನೋಡ್ಬಿಟ್ಟು ಒಂದು ನಾನು ಹೇಳೋದೇನಪ್ಪ ಅಂದ್ರೆ ಲೈಕ್ ಅವ್ರಿಗೂ ಪ್ರಾಬ್ಲಮ್ ಆಗ್ಬಾರ್ದು, ಇವ್ರಿಗೂ ಪ್ರಾಬ್ಲಮ್ ಆಗ್ಬಾರ್ದು. ಅದಕ್ಕೆ ಆದಂತ ಒಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ತಂದ್ಬಿಟ್ಟು ಲೈಕ್ ಒಂದು ಕಂಡೀಷನ್ಸ್ ನ ಮಾಡಿ, ಅವ್ರಿಗೇನ್ ಕಂಡೀಷನ್ಸ್, ಲೈಕ್ ಫಾರ್ ಎಕ್ಸಾಂಪಲ್ ಈಗ ಹೇಳೋದಾದ್ರೆ ತ್ರೀ ವೀಲರ್ ಫೋರ್ ವೀಲರ್ಗೆ ಏನ್ ಕಂಡೀಷನ್ಸ್ ಇದೆ ಎಲ್ಲೋ ಬೋರ್ಡ್ಗೆ, ಅದೇ ತರನೇ ಟೂ ವೀಲರ್ಗೂ ಒಂದು ಕಂಡೀಷನ್ಸ್ ನ ಮಾಡಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನನ್ನ ಒಂದು ಅಭಿಪ್ರಾಯ. ನೋಡೋಣ ಮುಂದಿನ ದಿನಗಳಲ್ಲಿ ಏನೇನೆಲ್ಲ ಆಗುತ್ತೆ ಅಂತ. ಬಟ್ ಆದ್ರೆ ಇದ್ರ ಬಗ್ಗೆ ತುಂಬಾ ಜನ ವಿಡಿಯೋನ ಕೇಳ್ತಾ ಇದ್ರಿ, ಲೈಕ್ ಈಗಲೂ ಹೇಳ್ತಾ ಇದೀನಿ ಕೇಳಿಸ್ಕೊಳ್ಳಿ. ಬೈಕ್ ಟ್ಯಾಕ್ಸಿ ಮಾಡೋದಕ್ಕೆ ಕೇಂದ್ರ ಸರ್ಕಾರದಿಂದ ಅನುಮತಿ ಕೊಟ್ಟಿದ್ದಾರೆ, ಆದ್ರೆ ಕೈಗೆ ಬಂದಿದ್ದು ಬೈಕ್ ಬರ್ದೇ ಇರೋ ತರ ಆಗಿದೆ ನಮ್ಮ ಒಂದು ಕರ್ನಾಟಕ ಸ್ಟೇಟ್ ಅಲ್ಲಿ. ಅದು ಯಾಕಂತಂದ್ರೆ ಅವ್ರು ಕ್ಲಿಯರ್ ಆಗಿ ಹೇಳ್ತಾ ಇರೋದೇನಪ್ಪಾ ಅಂದ್ರೆ, ನಿಮ್ಮ ಸ್ಟೇಟ್ ಅಲ್ಲಿ ಗೌರ್ಮೆಂಟ್ ಅವರ ಪರ್ಮಿಷನ್ ನ ಬೇಕೇ ಬೇಕು, ಗೌರ್ಮೆಂಟ್ ಪರ್ಮಿಷನ್ ಇದ್ರೆ ನೀವು ನಡ್ಸ್ಕೋಬಹುದು ಅಂತ ಹೇಳ್ತಿದ್ದಾರೆ. ಸೊ ನೋಡೋಣ ಮುಂದಿನ ದಿನಗಳಲ್ಲಿ ಅಕಸ್ಮಾತ್ ನಮ್ಮ ಗೌರ್ಮೆಂಟ್ ಅವರು, ನಮ್ಮ ಸ್ಟೇಟ್ ಗೌರ್ಮೆಂಟ್ ಅವರು ಇದನ್ನ ಅಟ್ಲೀಸ್ಟ್ ಇದನ್ನ ಗಮನಕ್ಕೆ ಇಟ್ಕೊಂಡು ಮುಂದಿನ ದಿನಗಳಲ್ಲಿ ಏನಾದ್ರು ಪರ್ಮಿಷನ್ ಕೊಟ್ರೆ ಲಕ್ಷಾಂತರ ಜನಕ್ಕೆ ಇದು ಯೂಸ್ ಆಗುತ್ತೆ ಅಂತ ನಾನು ಅನ್ಕೊಂತಾ ಇದೀನಿ. ಒಂದು ಹೈಕೋರ್ಟ್ ಅಲ್ಲಿ ಇವತ್ತೇನ್ ಹಿಯರಿಂಗ್ ಇತ್ತು, ಸೊ ಇಲ್ಲಿ ಬಂದು ನಾಳೆಗೆ ಇದನ್ನ ಶಿಫ್ಟ್ ಮಾಡಿದ್ದಾರೆ. ಅಂಡ್ ಇನ್ನೊಂದು ಇಲ್ಲಿ ವಾದ ವಿವಾದ ಏನಪ್ಪಾ ಆಯ್ತು ಅಂತಂದ್ರೆ, ಲೈಕ್ ಒಂದಷ್ಟು ಜನ ಲೈಕ್ ಏನ್ ಹೇಳ್ತಾ ಇದ್ರು, ಮಹಿಳೆಯರಿಗೆ ಲೈಕ್ ವುಮೆನ್ಸ್ಗೆ ಸೇಫ್ಟಿ ಇಲ್ಲ ಅನ್ನೋದು, ಆ ಒಂದು ಪಾಯಿಂಟ್ ಇವತ್ತು ಕೋರ್ಟ್ ಅಲ್ಲಿ ಚರ್ಚೆ ಆಯ್ತು. ಸೊ ಅದೇ ಆತರ ಯಾವ್ದು ಆ, ಇದಿಲ್ಲ, ಫೇಕ್ ನ ಇದು ಕೊಟ್ಟಿದ್ದಾರೆ, ಡಾಕ್ಯುಮೆಂಟ್ ಕೊಟ್ಟಿದ್ದಾರೆ ಅಂತ ಒಂದಷ್ಟು ಚರ್ಚೆ ಆಯ್ತು. ಸೊ ನೋಡೋಣ ಆ, ಏನಾಗುತ್ತೆ ಮುಂದಿನ ದಿನಗಳಲ್ಲಿ ಅಂತ ನೋಡ್ಬೇಕಾಗುತ್ತೆ. ಆದ್ರೆ ಈಗ ಇದೊಂದು ದೊಡ್ಡ ಲೈಕ್ ಇಂಪ್ಯಾಕ್ಟ್ ಏನಪ್ಪಾ ಅಂದ್ರೆ, ಕೇಂದ್ರ ಸರ್ಕಾರದಿಂದ ಈ ಒಂದು ಅನುಮತಿ ಬಂದಿರೋದ್ರಿಂದ ಇದು ಆ, ಮುಂದಿನ ದಿನಗಳಲ್ಲಿ ನಮ್ ಕರ್ನಾಟಕ ಗೌರ್ಮೆಂಟ್ ಆಗ್ಲಿ ಇಲ್ಲ ನಮ್ ಕರ್ನಾಟಕದಲ್ಲಿ ಇದನ್ನ ಲೈಕ್ ಮುಂದೆ ಮಾಡೋದಕ್ಕೆ ಏನಾದ್ರು ಯೂಸ್ ಆಗುತ್ತೆ ಅಂತ ಅನ್ಕೋಬೇಕು. ನೋಡೋಣ ಏನಾಗುತ್ತೆ ಗೊತ್ತಿಲ್ಲ. Because ಏನಕ್ಕೆ ಅಂತಂದ್ರೆ ಈಗ ಅವರು ಒಂದು ನೋಟಿಫಿಕೇಶನ್ ಕೊಟ್ಟಿದ್ದಾರೆ, ಓಕೆನಾ, WHITE BOARD ಅಲ್ಲೂ ಕೂಡ ನೀವು ಮಾಡ್ಕೋಬಹುದು ಅಂತ ಕೊಟ್ಟರೆ ಅಲ್ಲಿ ಒಂದು ಪಾಯಿಂಟ್ ಇಟ್ಟಿರೋದು, ನಾನು ಆಗ್ಲೇ ಹೇಳ್ದಂಗೆ ಕೇಂದ್ರ ಸರ್ಕಾರ ಅವ್ರು ಹೇಳ್ತಾ ಇರೋದೇನಪ್ಪಾ ಅಂದ್ರೆ, ನಿಮ್ಮ ಸ್ಟೇಟ್ ಅಲ್ಲಿ ನಿಮ್ಮ ಸ್ಟೇಟ್ ಅಲ್ಲಿ ಯಾವ ಗೌರ್ಮೆಂಟ್ ಇರ್ತದೆ. ಈಗ ಫಾರ್ ಎಕ್ಸಾಂಪಲ್ ನಮ್ ಸ್ಟೇಟ್ ಅಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಇದೆ, ಕಾಂಗ್ರೆಸ್ ಗೌರ್ಮೆಂಟ್ ಅಲ್ಲಿ ಅವರು ಓಕೆ ಅಂದ್ರೆ ಮಾಡ್ಕೋಬಹುದು ಮಾಡಿ ಅಂತ ಅವ್ರ ಕಡೆಯಿಂದ ಒಂದು ಪರ್ಮಿಷನ್ ಈಗೇನಾದ್ರು ಬಂದ್ರೆ ಯಾವುದೇ ರೀತಿ ಇದಕ್ಕೆ ಅಡ್ಯಂತರ ಇರಲ್ಲ, ಆರಾಮಾಗಿ ಮಾಡಬಹುದು ಅಂತ ಕೇಂದ್ರ ಸರ್ಕಾರದವರು ಹೇಳ್ತಾ ಇದ್ದಾರೆ. ನೋಡೋಣ ಮುಂದಿನ ದಿನಗಳಲ್ಲಿ ಏನೆಲ್ಲ ಅಪ್ಡೇಟ್ ಆಗುತ್ತೆ ಅಂತ ವೆಯ್ಟ್ ಮಾಡ್ಬೇಕಾಗುತ್ತೆ. ಅಂಡ್ ಇನ್ನೊಂದು ಏನೇ ಅಪ್ಡೇಟ್ಸ್ ಬಂದ್ರು ಇದ್ರ ಬಗ್ಗೆ ನಾವು ಮಾಹಿತಿ ಕೊಡ್ತೀನಿ. ಅಂಡ್ ನಮ್ಮ ಚಾನಲ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ವೆಯ್ಟ್ ಮಾಡಿ ನೋಡೋಣ ಮುಂದಿನ ದಿನಗಳಲ್ಲಿ ಏನೆಲ್ಲ ಆಗುತ್ತೆ ಅಂತ.